ಬೀದರ್ನಲ್ಲಿ ಬಾವಿಗೆ ಬಿದ್ದ ಗೂಡ್ಸ್ ವಾಹನ, ಇಬ್ಬರ ಮರಣ. ಸುದ್ದಿ ತಿಳಿದ ತಾಯಿ ಹೃದಯಾಘಾತದಿಂದ ಸಾವು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಚಿಟ್ಟಾದಿಂದ ಗೋಡಂಪಳ್ಳಿ ಗ್ರಾಮಕ್ಕೆ ಹೋಗುವಾಗ ಗೂಡ್ಸ್ ವಾಹನ ತೆರೆದ ಬಾವಿಗೆ ಬಿದ್ದು ಗೋಡಂಪಳ್ಳಿಯ ಇಬ್ಬರು ಯುವಕರು ಮೃತಪಟ್ಟಿದ್ದು, ಉಳಿದ 5 ಜನ ಗಾಯಾಳುಗಳ ಪೈಕಿ ಅರ್ಜುನ್ ಮತ್ತು ಪವನ್ ಎಂಬುವವರ ಸ್ಥಿತಿ ಗಂಭೀರವಾಗಿದೆ. ಇನ್ನು ಮಗನ ಸಾವಿನ ಸುದ್ದಿ ತಿಳಿದ ತಾಯಿ ನೋವನ್ನು ತಡೆಯಲಾರದೆ ಹೃದಯಾಘಾತದಿಂದ ಸಾವನ್ನಪ್ಪಿರುವುದು ದುರಂತವೇ ಸರಿ. ಚಿಟ್ಟಾದಿಂದ ಗೋಡಂಪಳ್ಳಿಯವರೆಗೆ ಅನವಶ್ಯಕ 18 ರೋಡ್ ಬ್ರೇಕರ್ ಮತ್ತು 5 ತೆರೆದ ಬಾವಿಗಳನ್ನು ಮುಚ್ಚುವಂತೆ ಗ್ರಾಮಸ್ಥರು ಇದಕ್ಕೂ ಮುಂಚಿತವಾಗಿ ಆಗ್ರಹಿಸಿದರು. ಆದರೆ ಸ್ಥಳೀಯ ಆಡಳಿತ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಇಂದು ಇಬ್ಬರು ಮೃತಪಟ್ಟು 5 ಜನ ಗಾಯಾಳುಗಳಾಗುವ ಪರಿಸ್ಥಿತಿ ಎದುರಾಗಿದೆ ಎಂದು ಗ್ರಾಮಸ್ಥರು ಕಿಡಿಕಾರಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಿನ್ನೆ ಸಾಯಂಕಾಲ ಸುಮಾರು 10, 10:30ಗೆ ನನಗೆ ಕಾಲ್ ಬಂತು, ಹಿಂಗೆ ಗಾಡಿ ಆಕ್ಸಿಡೆಂಟ್ ಆಗ್ಯದ ಅಂಥೇಳಿ. ನಾನು ರೆಡಿಯಾಗಿ ಬರೋದ್ರಾಗೆ ಆಂಬುಲೆನ್ಸ್ದಾಗಲಿ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ತಂದಿದ್ರು. ಆಗ ನೋಡಿದಾಗ ಡಾಕ್ಟ್ರೆಲ್ಲ ಚೆಕಪ್ ಮಾಡಿ is no more ಅಂತ ಹೇಳಿದ್ರು. ಅದಾದ ನಂತರ ಬಾಡಿ ಪೋಸ್ಟ್ಮಾರ್ಟಮ್ ಸಲುವಾಗಿ ಇಟ್ಟರು. FIR ಅದು ಆಗಬೇಕಾಗಿತ್ತು. 4 ಗಂಟೆಗೆ ಹಂಗೆ FIR ಆಯಿತು. ಮುಂಜಾನೆ 6 ಗಂಟೆಗೆ ಹಂಗೆ ಬಾಡಿ ಪೋಸ್ಟ್ಮಾರ್ಟಮ್ ಆಯಿತು. ಪೋಸ್ಟ್ಮಾರ್ಟಮ್ ಆದಮೇಲೆ ನಮ್ಮ ತಮ್ಮ ಆಂಬುಲೆನ್ಸ್ದಲ್ಲಿ ತರಬೇಕು ಅಂಥೇಳಿ ಅಂದಾಗ ನಾವು ಮುಂದೆ ಬಂದು ನಮ್ಮ ತಾಯಿ ಕರ್ಕೊಂಡೇ ಬಂದೆ ಸರ್. ಇಲ್ಲಿ ಬಂದು ವಾಶ್ರೂಮಿಗೆ ಅದು ಎಲ್ಲ ಹೋಗಿ ಬಂದು ಕಟ್ಟಿ ಮೇಲೆ ಕೂತಳು. ಸಡನ್ನಾಗಿ ಏನಾಯಿತೋ ಏನೋ, ತಲೆಗೆ ಹಿಂಗೆ ಒಮ್ಮೆ ಇದು ಆಗಬೇಕು, ಕುಸಿದು ಬಿದ್ದುಬಿಟ್ರು.
ಕುಸಿದು ಬಿದ್ದು.
ಅದೇ ತಕ್ಷಣ ನಾವೇನಪ್ಪ ಅಂದ್ರೆ ಕಾರಿತ್ತು ನಮ್ದು, ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದೆವು. ಅಲ್ಲೆಲ್ಲ ಶಾಕ್ ಟ್ರೀಟ್ಮೆಂಟು ಅದು ಎಲ್ಲ ಮಾಡಿದ ನಂತರ ಅಲ್ಲಿ is no more ಅಂತಂದ್ರೆ ಮತ್ತೆ ಬಾಡಿ ಆಂಬುಲೆನ್ಸಾಗ ತಂದು ಅದು ಏನಾಗ್ಯದ ಅದು
ಇಲ್ಲಿಲ್ಲ ಅದು
ಇದು address ಇದು ಇವ್ರಿಗೆ ಗೊತ್ತದ, ಅವ್ರಿಗೆ ಪೂರ ಇದ್ದಿಂದ ಏನದ
actually I don't know sir.
ಅವರು
ಅಡ್ರೆಸ್
ಅಲ್ಲ ತಡ ಒಂದೇ ನಿಮಿಷ.
ನಾನು
ಇವ್ರ ಅಣ್ಣವ್ರು ಹೇಳ್ ತಮ್ಮರು
ಅದ್ರೆ ಅದು
ನಿಮ್ಮ ಹೆಸರು?
ಇವ್ರು ಬೀದರ್ನಲ್ಲಿ ಇರ್ತಾರ.
ಹಾರ್ಟ್ ಅಟ್ಯಾಕ್ ಆಗೈತೆ ಅಂತ
ಅರ್ಚನಾ ಜೋಶಿ ಅಂತೇಳಿ.
ಅಲ್ಲ, ಈಗ ಹಾರ್ಟ್ ಅಟ್ಯಾಕ್ ತಾಯಿಯವ್ರಿಗೆ
ಹೇಳಿದ್ರ ಅಜ್ಜಿಗೆ ಡಾಕ್ಟರ್ ಹೇಳಿದ್ರ.
ತಾಯಿಯವರಿಗಾಗಿದೆ.
ಅಂದ್ರೆ ಡಾಕ್ಟ್ರ್ ಹೇಳಿದ್ರ?
ಡಾಕ್ಟ್ರೇ, ಗೌರ್ಮೆಂಟ್ ಅಟ್ಯಾಕ್ ಆಗಿದೆ.
ಹಾಂ, ಹಾರ್ಟ್ ಅಟ್ಯಾಕ್ ಆಗೈತೆ. ಹಾಂ ಹಾಂ ಹಾಂ. ಅಂದ್ರೆ ಮಗನ ಸಾವಿನ ಸುದ್ದಿ ಅರಗಿಸ್ಕೊಳಕ್ಕಾಗಲಿಲ್ಲ.
ರಾತ್ರಿನೇ ಗೊತ್ತಾಗ್ಯದ ಆಕೆಗೆ. ರಾತ್ರಿ ಎಲ್ಲ ಚೆನ್ನಾಗೇ ಇದ್ದಳು ಸರ್. ಮುಂಜಾನೆ ಊರಿಗೆ ಬರೋ ತನಕ ಚೆನ್ನಾಗೇ ಇದ್ದಳು. ಬಂದಮೇಲೆ ಇಲ್ಲಿ ಏನು ಫೀಲ್ ಮಾಡ್ಕೊಂಡಳೇನು, ಸಡನ್ನಾಗಿ
ನೋಡಿರೋದು ಶಾಕ್.
Heart attack.
ಏನೋ ಹಾರ್ಟ್ ಅಟ್ಯಾಕ್ ಆಯ್ತು.
ಸುಮಾರು ಏನಪ್ಪ ಅಂತಂದ್ರೆ 9:30ಗೆ ಅಲ್ಲಿಂದ ಬೀದರ್ಲಿಂದ ಬಿಟ್ಟರು. ಸುಮಾರು ಏನಪ್ಪ ಅಂತಂದ್ರೆ ಚಿಟ್ಟಲಿಂದ ಏನು ಸ್ಟಾರ್ಟ್ ಆಗ್ತದೆ ನೋಡ್ರಿ, ಅಲ್ಲೊಂದು ಭವಾನಿ ಗುಡಿ ಇದೆ. ಆ ಭವಾನಿ ಗುಡಿಲಿಂದ ಇದು ಇನ್ನು ಬಾವಿಯಲ್ಲಿ ಇದು ಬಿದ್ದದ ಟಾಟಾ AC. ಅಲ್ಲಿವರೆಗೆ ಏನಪ್ಪ ಅಂದ್ರೆ ಸ್ಪೀಡ್ ಬ್ರೇಕರ್ಗಳಿವೆ ಸರ್. ಆ ಸ್ಪೀಡ್ ಬ್ರೇಕರ್ ಅಲ್ಲಿ ಜರೂರಿನೇ ಇಲ್ಲ.
ಆ ಸ್ಪೀಡ್ ಬ್ರೇಕರ್ದು ಒಂದು ಇದ್ರ ಕಡೆಯಿಂದ ಏನಪ್ಪ ಅಂತಂದ್ರೆ ಗಾಡಿ ಜಂಪ್ ಆಗಿದ್ದು ಆಯಿತು ಏನಾಯಿತು, ಎಕ್ದಮ್ ಸಡನ್ಲಿ ಏನಪ್ಪ ಅಂತಂದ್ರೆ ಸ್ಟೇರಿಂಗ್ ಲಾಸ್ ಆಗಿ ಬಾವಿಯಲ್ಲಿ ಬಿದ್ದುಬಿಟ್ಟು, ಬಾವಿಯಲ್ಲಿ ಬಿದ್ದು ಬಿಟ್ಟಾಗ ಏನಪ್ಪ ಅಂತಂದ್ರೆ ಸುಮಾರು ಅದರಲ್ಲಿ 7 ಜನ ಇದ್ದರು ರೀ ಆ ಗಾಡಿಯಲ್ಲಿ.
ಸ್ಟೀರಿಂಗ್ ಲಾಸ್ ಆಗೋದು.
7 ಜನ ಇದ್ರಾಗ 5 ಜನಕ್ಕೆ ಏನಪ್ಪ ಅಂತಂದ್ರೆ ಇವ ನಮ್ಮ ತಮ್ಮ ಆದವನೇನಪ್ಪ ಅಂತಂದ್ರೆ ಇಲ್ಲಿಂದ ಉಳ್ದವ್ರು ಹೇಳಿದ ಪ್ರಕಾರ ಏನಪ್ಪ ಅಂದ್ರೆ ಅವನೇ ನಮಗೇನಪ್ಪ ಅಂದ್ರೆ ಮ್ಯಾಲ ಕೇಬಿನಲ್ಲಿ ಕೂಡಿಸಿ ನಮ್ಮ ಪ್ರಾಣ ಬಚಾಶನ ಅಂತ ಹೇಳಿ ಏನಪ್ಪ ಅಂತಂದ್ರೆ ಅವ್ರ ಸ್ಟೇಟ್ಮೆಂಟ್ ಅವ್ರಿ ಸರ್ವೈವರ್ಸ್.
ಕಾಪಾಡಿದಾರೆ. ಸರ್ವೈವರ್ಸ್.
ಅದಕ್ಕೇನಪ್ಪ ಅಂತಂದ್ರೆ ನಮ್ಮ ತಾಯವ್ರನ್ನೂ ಏನಪ್ಪ ಅಂದ್ರೆ ನಮ್ಮ ತಮ್ಮನ ಮದ್ವೆ ಆಗಿಲ್ಲ,
ಅಂದ್ರೆ ಆ ಬಾವಿಗೆ ಏನಾರು ಸೇಫ್ಟಿ ಅದಾವ?
ಏನು ಸೇಫ್ಟಿ ಇಲ್ಲ.
ಸೇಫ್ಟಿ ಏನಿಲ್ಲ ಸರ್. ಪೂರಾ ಏನಪ್ಪ ಅಂದ್ರೆ ಫ್ಲ್ಯಾಟ್ ಅದ್ರಿ, ಅಲ್ಲಿ ಏನು ಇದು ಇಲ್ಲ, ಗೊತ್ತೇ ಆಗಲ್ರಿ.
ಗೊತ್ತಾಗಲ್ಲ, ನೈಟ್ ಎಲ್ಲ ಗೊತ್ತಾಗಲ್ಲ.
ಐದು ಭಾಯಿ ಅವರೇ.
ನೈಟ್ ಗೊತ್ತಾಗಲ್ಲ, ಹಗ್ಲಿಗೆ ಗೊತ್ತಾಗಲ್ಲ ಸರ್.
ಹಾಂ,
ಹಗ್ಲಿಗೆ ಸುದ್ಯಾಗ ಹೊಸ ಮನುಷ್ಯ
ಪೂರ ಗ್ರೌಂಡ್ ಲೆವೆಲ್.
ಸಪ್ಪ ನೆಲ ಎಲ್ಲ ಸಮ ಐತಿ, ರೋಡ್ ಸಮ ಐತಿ ಅಂತಂದು ಯಾರು ಹೋದ್ರ.
ಸಮ ಸಮ ರೀ, ಸಮ ಅಲ್ಲ ಸರ್. ಹಾಂ, ಜಸ್ಟ್ ರೋಡಿಂಗ್ನು ಏನಪ್ಪ ಅಂದ್ರೆ ಒಂದು 5 ಫೀಟ್ಸ್ ಡಿಸ್ಟೆನ್ಸ್ನೂ ಇಲ್ಲ.
ರೋಡ್ ಬಾರ್ಡರ್ ಅಂತ ಹೇಳಿ.
ಹಾಂ,
ರೋಡ್ ಬಾರ್ಡರ್.
ಚಿಟ್ಟ ಆಗಿದ್ಮೇಲೆ ಒಂದು ನಾಲ್ಕೈದು, ಮೂರ್ ನಾಲ್ಕವ, ನಾಲ್ಕವ ಟೋಟಲ್.
18 ಒಂದು
ಹಾ, ಇವೊಂದು ಮೂರು,
ಐದವರಿ.
ಏನಪ್ಪ ಅಂದ್ರೆ ಸ್ಪೀಡ್ ಬ್ರೇಕರ್ಸ್ ಅವ ಸರ್
ಟೋಟಲ್ ಮೂರವ, ಐದು.
ಐದವರಿ ಭಾಯಿ.
ಟೋಟಲ್. ಭವಾನಿ ಗುಡಿಯಿಂದ
ಇಲ್ಲ, ಭಾಯಿಗಳು.
ಐದವರಿ.
ಬಾಯ್ಬಲ್ಲಿ ಏನ ಇದು ಅದ ನೋಡ್ರಿ, ಒಂದು ಸ್ಪೀಡ್ ಬ್ರೇಕರ್ ಅದ ನೋಡ್ರಿ, ಅಲ್ಲಿವರೆಗೆ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಏನಪ್ಪ ಅಂದ್ರೆ 18 ಸ್ಪೀಡ್ ಬ್ರೇಕರ್ಸ್ ಅವ ಸರ್. ಅನ್ನೆಸೆಸರಿ ಅವರಿ ಅವು, ಜರೂರತ್ತಿಲ್ಲ ಖರೆ, ಏನು ಕಾರಣ ಹಾಕ್ಯಾರ ಏನಿಲ್ಲ ಖರೆ ಅಂತಂದ್ರೆ ಆ ಒಂದು ಇದ್ರಲಿಂದ ಏನಪ್ಪ ಅಂದ್ರೆ ನಮಗೆ ಹೆಂಗೆ ಲಾಸ್ ಆಯಿತು, ನಮ್ಮ ತಾಯಿಯವ್ರು ಕಳ್ಕೊಂಡೆವು, ನಮ್ಮ ತಮ್ಮ ಕಳ್ಕೊಂಡೆವು.
ಒಂದೇ ದಿನ.
ನಮ್ಮ ಊರಲ್ಲಿ ಏನಪ್ಪ ಅಂತಂದ್ರೆ
ಇವತ್ತಿನ
ಸುಮಾರು 20 ಮಂದಿ ಜನ ಕೈ ಕಾಲು ಮುರಿದ.
ಸುಮಾರು ಏನಪ್ಪ ಅಂದ್ರೆ ಮತ್ತೊಬ್ಬ ನಮ್ಮ ಊರಿನವ್ರು ಏನಪ್ಪ ಅಂತಂದ್ರೆ ಅವ ಒಬ್ಬ ತೀರ್ಕೊಂಡ, ಹಾಂ ಸಣ್ಣ ಹುಡುಗ.
ಸಣ್ಣ ಹುಡುಗ.
ಅದ್ರ ಜೊತೆಯಲ್ಲಿ ಏನಪ್ಪ ಅಂತಂದ್ರೆ ಇನ್ನೂ 5 ಮಂದಿಗೆ ಏನಪ್ಪ ಅಂದ್ರೆ ಇಂಜುರಿಗಳು ಬಂದವ್ರಿ. ಯಾರು ಕಾಲು ಮುರಿದದ, ಯಾರು ಕೈ ಮುರಿದದ, ಯಾರು ಇನ್ನೂ ಎರಡು ಇದೇನಪ್ಪ ಅಂದ್ರೆ ಸೀರಿಯಸ್ ಅರ ಅಂತೇಳಿ ಹಂಗೆ ಮಾಹಿತಿ ಹೊಂಟದ ಸರ್.
ಈಗ ತಮ್ಮನ್ನ ಮತ್ತು ತಾಯಿ ನೋಡಕ್ ಭಾಳ ನೋವು ಅನಿಸ್ತೈತಿ ಆಜು.
ಹಾಂ, ಭಾಳ ನೋವು ಆಗ್ಲತ್ತದ ಸರ್, ನಮಗೆ ಹೇಳ್ಕೊಲಾರ್ದಷ್ಟು ಕಷ್ಟ ಆಗ್ಲತ್ತದ ರೀ. ನಮ್ಮ ತಾಯಿಗೂ ಏನಪ್ಪ ಅಂತಂದ್ರೆ ಸುಮಾರು 85-86 ವರ್ಷನವ್ರು ವಯಸ್ಸದವ್ರು ಆಗ್ಯಾರ ಸರ್. ಅವ್ರು ಏನಪ್ಪ ಅಂದ್ರೆ ಇನ್ನವರೆಗೆ ಅವ್ರು ಏನಪ್ಪ ಅಂದ್ರೆ ಒಂದು ದಿವ್ಸನೂ ಖಾಲಿ ಕೂತಿದ್ದು ಮಾಡಿಲ್ಲ ಸರ್. ಒಂದು ಬೀದರ್ಗೆ ಹೋಗ್ಲತ್ರ ಸುದ್ದ ಏನಪ್ಪ ಅಂದ್ರೆ ನಮಗೆ ಅಡುಗೆದು ಮಾಡಿ ರೊಟ್ಟಿದು ಮಾಡಿಟ್ಟೇನಪ್ಪ ಅಂತಂದ್ರೆ ಅವ್ರು ಹೋಗ್ಯಾರ್ರಿ. ಅಷ್ಟು ಮೆಹನತ್ ಇದ್ರಿ. ಇದು ಏನು ಇನ್ಸಿಡೆಂಟ್ ಆಯಿತು ಎಕ್ದಮ್ ಏನಪ್ಪ ಅಂದ್ರೆ ಈಗ ಶಾಕ್ ಆಯಿತು. ಶಾಕ್ ಆಗಿದ್ದ ಕಾರಣ ಏನಪ್ಪ ಅಂತಂದ್ರೆ ಅವ್ರು ನಾವು ತಾಯಿಗೆ ಭೀ ಕಳ್ಕೊಂಬಂದಾಯ್ತು.
ತಮ್ಮನ್ನ ಮತ್ತು ತಾಯಿ ಒಂದ ದಿನ.
ತಮ್ಮನೂ ಹೋದ, ತಾಯಿನೂ ಹೋದಳು. ನಮ್ಮ ಊರಾಗ ಇದ್ದವ್ರು ನಮ್ಮ ಸಹಪಾಠಿಗಳು ಸುದ್ದ ಏನಪ್ಪ ಅಂತಂದ್ರೆ ಅವರು ಹೋದ್ರು. ಅವನು ಒಬ್ಬ ಯಂಗ್ ಹುಡುಗ ಸರ್, ಅವ 12th PUC second year pass ಆಗಿದ್ದಾನೆ ಸರ್ ಅವ.
Second year.
ಕೆಲ್ಸಕ್ಕೆ ಹೋಗಿದ್ರನ ಎಲ್ಲಾರು ಇವರು?
ಕೆಲ್ಸಕ್ಕೆ ಹೋಗಿರ್ರಿ. ವಾಟರ್ ಫಿಲ್ಟರ್ ಇಲ್ಲಿ ಗಾಂಧಿಗಂಜದಲ್ಲಿ ವಾಟರ್ ಫಿಲ್ಟರ್ ಅದ ಸರ್. ಅಲ್ಲಿಂದ ಏನಪ್ಪ ಅಂದ್ರೆ ಕೆಲಸ ಮುಗಿಸ್ಕೊಂಡು ಏನಪ್ಪ ಅಂದ್ರೆ ಅವ್ರು ವಾಪಸ್ ಊರಿಗೆ ಹೊಂಟಿರು.
ಅವಾಗ ಈಗ
ಆ ಸಮಯದಲ್ಲಿ ಏನಪ್ಪ ಅಂದ್ರೆ ಸುಮಾರು 9:30 ನಂತರ ಆಗ್ಯದಂತೇಳಿ.
ಎಷ್ಟು ಜನ ಇದ್ರ ಗಾಡ್ಯಾಗ?
ಎಷ್ಟು ಜನ ಗಾಡ್ಯಾಗೆಲ್ಲ?
ಯಾರು ಗಾಡ್ಯಾಗ ಒಟ್ಟು 7 ಜನ ರೀ. 7 ಜನದಾಗ ಇಬ್ಬರು ಡೆತ್ ಆಗ್ಯಾರ ರೀ. 5 ಜನಕ್ಕೆ ಏನಪ್ಪ ಅಂದ್ರೆ ಇಂಜುರೀಸ್ ಆಗ್ಯದ. ಇಂಜುರಿ ಅಂದ್ರೆ ಭಾಳ ಇದ್ರ ಕ್ರಿಟಿಕಲ್ ಇದ್ರಾಗ್ಯಾರ ರೀ.
ಸೀರಿಯಸ್.
ಸಿವಿಯರ್ ಇಂಜುನಿಯರ್ ಸರ್.
ಎಲ್ಲ ಬಡು ಪರಿವಾರಲಿಂದ ಬರೋರು ಸರ್. ಎಲ್ಲ ಬಡು ಜನ, ಬಡು ಪರಿವಾರ ಕೂಲಿ ಮಾಡಿ ಏನಪ್ಪ ಅಂತಂದ್ರೆ ಮಾಡ ಇದು ನಡೆಸ್ತಾನೆ, ನಮ್ಮ ಹೊಟ್ಟೆ ತುಂಬಲ್ಲ. ಆ ಇದ್ರಲಿಂದ ಬಂದಿದ್ದವ್ರು ಇದ್ದೇವೆ ಸರ್ ನಾವು.